ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು welcome. ಇವತ್ತು ನಾವು ಮಾಡ್ತಾ ಇದ್ದೀವಿ ಒಂದು ವಿಡಿಯೋ ಮತ್ತು ವಿಲಾಗು. ಮೊನ್ನೆ ಹೋದ ತಿಂಗಳ ಒಂದು ಗೇಮನ್ನು ನಾವು ಒಂದು ಶಾರ್ಟ್ಸ್ ಮೂಲಕ ಒಂದು ಬಿಟ್ಟಿದ್ವಿ, ಒಂದು Game ಅಪ್ಲೋಡ್ ಮಾಡಿದ್ವಿ ವಿಡಿಯೋನ. ಓಕೆ, ಆ ಒಂದು ವಿಡಿಯೋದಲ್ಲಿ 10 ಕಾಮೆಂಟ್ ಕೂಡ ಮಾಡಿದ್ರು. 10 ಜನರಿಂದ 10 ಕಾಮೆಂಟ್ ಅಂತ ನಾವು ಹೇಳಿದ್ವಿ, ಆದರೆ ಒಬ್ಬನೇ 10 ಕಾಮೆಂಟ್ ಮಾಡಿಬಿಟ್ಟಿದ್ದಾನೆ. ಓಕೆ, ಇಲ್ಲಿ ಕಾಮೆಂಟ್ ಕೂಡ ತೋರಿಸ್ತಾ ಇದ್ದೆ ನೋಡಿ, ಅದು ಕಾಮೆಂಟು ಮಾಡಿದ್ರಲ್ಲ. ನಾನು ಮತ್ತೆ ಅವರಿಗೆ ನಾನು ರಿಪ್ಲೈನು ಕೂಡ ಮಾಡಿದ್ದೇನೆ, ಅವರು ನಮಗೆ ರಿಪ್ಲೈ ಕೊಡಲಿಲ್ಲ. ನಂಬರ್ ಕಳ್ಸಂತ ನಾನು ಮೆಸೇಜ್ ಮಾಡಿದ್ದೆ, ಹಲೋ ಅಂತ ಕೇಳಿದೆ, ಅವರು ನಮ್ಮ ನಂಬರ್ ಕೊಡಲಿಲ್ಲ. ಆದರೆ ಎಕ್ಸ್ ಡೇಟ್ನು ನಾನು ಲಾಸ್ಟ್ ಡೇಟು ಕೊಟ್ಟಿದ್ದೆ, ಎಕ್ಸ್ ಡೇಟ್, ಓಕೆ, ಎಕ್ಸ್ಪೈರಿ ಡೇಟ್ನ ನಾನು ಡೇಟ್ನು ಕೊಟ್ಟಿದ್ದೆ. ಆ ಡೇಟ್ ಒಳಗಡೆ ನಾವು ನಂಬರ್ನು ಕೊಟ್ಟಿಲ್ಲ, ಅದಕ್ಕೆ ಅದು ಏನಾಗಿದೆ, ಎಕ್ಸ್ಪೈರ್ ಆಗಿದೆ. ಇವಾಗ ನೋಡಿ, ಮತ್ತು ಇವಾಗ ಮುಂದೆ ನಾನು ಇವತ್ತು ಈ ತಿಂಗಳ ಮುಗೀತು ಇವಾಗ, ಮತ್ತು ಇವಾಗ ಮುಂದಿನ ತಿಂಗಳ ಏನಿದೆ ನಾನು ಮತ್ತು ಕೂಡ ಒಂದು ಶಾರ್ಟ್ಸ್ ಮಾಡಿ ಒಂದು ವಿಡಿಯೋ ನಾನು ಹಾಕ್ತಾ ಇದ್ದೀನಿ. ಆ ಒಂದು ವಿಡಿಯೋ ಯಾವುದು, ಆ ಶಾರ್ಟ್ಸ್ನಲ್ಲಿ ನಾನು ಯಾವುದು ವಿಡಿಯೋ ಹೇಳ್ತೀನಿ ಆ ವಿಡಿಯೋದಲ್ಲಿ ಕಾಮೆಂಟ್ ಹಾಕಿದ್ರಪ್ಪ ಅಂತ ತಿಳ್ಕೊಳ್ಳಿ. ನಾ ಹೇಳ್ದಂಗೆ ನೀವು ಮಾಡಿದರೆ ಅದು ಕೂಡ ನಾನು ನಿಮಗೆ ಖಂಡಿತವಾಗಿ ನಿಮಗೆ ನಾನು ಭೇಟಿಯಾಗಿ ಮತ್ತು ನಂಬರು ಕೂಡ ಕೇಳ್ತೀನಿ. ನಂಬರ್ ಕೇಳಿ ನಾನು ನಿಮ್ಮ ಒಂದು ಅಕೌಂಟ್ಗೆ ನಂಬರ್ಗೆ ಹಣನ ನಾನು ಪೇ ಮಾಡ್ತಾಯಿದ್ದೀನಿ. ಓಕೆ, ನೋಡೋಣ ಬನ್ನಿ. ಹಾಗಾದರೆ ಈ ಒಂದು ವಿಡಿಯೋನ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ, ಮತ್ತು ಸಿಗೋಣಂತೆ ಬೇರೆದಲ್ಲಿ. ಯಾಕಂದರೆ ಲಾಸ್ಟ್ ಒಂದು ಎಕ್ಸ್ ಡೇಟ್ನು ಕೂಡ ಕೊಡ್ತಿದ್ದೀನಿ. ಆ ಎಕ್ಸ್ ಡೇಟಿಂದ ನೀವು ಏನಾದರೂ ನನಗೆ ಮೆಸೇಜ್ ಮಾಡಿದ್ರಪ್ಪ ಅಂದರೆ ನಾನು ನಿಮಗೆ ಎಕ್ಸ್ ಡೇಟ್ ಒಳಗಡೆ ಈ ಗೇಮನ್ನು ಕೂಡ ನೀವು ವಿನ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಈಗ ಹೋದ ತಿಂಗಳಂತೂ ಮುಗೀತ್ರಿ, ಈಗ ಮುಂದಿನ ತಿಂಗಳು ಏನಿದೆ ಇನ್ನೊಂದು ವಿಡಿಯೋ ಕೂಡ ನಾನು ಬಿಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ₹100 ಅಥವಾ ಎಷ್ಟು ಹಣ ಒಂದು ಇರಲಿ, ನಾವು ಒಂದು ಗೇಮ್ನ ಒಂದು ಚಾಲೂ ಮಾಡಿ ಆ ಗೇಮಿಂದ ಯಾರು ವಿನ್ ಆಗ್ತಾರೋ ಕೂಡ ನೋಡೋಣ. ವಿನ್ ಆದಮೇಲೆ ಅವರಿಗೆ ನಾನು ಪೇಮೆಂಟ್ ಲೈವ್ ಮಾಡ್ತಾಯಿದ್ದೀನಿ, ಲೈವ್ ಮಾಡ್ಕೊಂಡು ಕೊಡ್ತೀನಿ. ಓಕೆ, ಬನ್ನಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಬಿಡೋದಲ್ಲಿ. ಬಾಯ್ ಬಾಯ್.